ಸಿಂಪಲಾಗಿ egg lollipop ಯಾವ ರೀತಿ ರೆಡಿಯಾಗಿದೆ ನೋಡಿ, ಎಷ್ಟು ಈಸಿಯಾಗಿ ಸಖತ್ ಟೇಸ್ಟ್ ಆಗಿದೆ. ಅದ್ರ ಜೊತೆಗೆ ಟೊಮೆಟೊ ಕೆಚಪ್ ಇದ್ದರೆ ಸಖತ್ತಾಗಿರುತ್ತೆ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಎಷ್ಟು ಈಸಿಯಾಗಿ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಬೋದು ಇದನ್ನು. ಬೇಡ ಅಂತ ಯಾರು ಹೇಳಲ್ಲ, ಅಷ್ಟು ಚೆನ್ನಾಗಿದೆ. ಇದು ವಿಡಿಯೋ ಫುಲ್ ವಾಚ್ ಮಾಡಿ ನೋಡಿ, ಮನೇಲಿ ಎಲ್ಲರೂ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. Friends, welcome back to my YouTube channel. ನಾವಿವತ್ತು
Egg lollipop ಮಾಡ್ತಾ ಇದ್ದೀವಿ. ಇವತ್ತಿನ ರೆಸಿಪಿ
ಸ್ಪೆಷಲ್ಲಾಗಿ ಸಿಂಪಲಾಗಿ egg lollipop ಮಾಡ್ತಾ ಇದ್ದೀವಿ. ಅದಕ್ಕೆ ಫಸ್ಟು ಮೊಟ್ಟೆನ ಬಾಯ್ಲ್ ಮಾಡಲಿಕ್ಕೆ ಹಾಕ್ಕೊತಾ ಇದ್ದೀವಿ. ಆರು ಮೊಟ್ಟೆ, ಎಷ್ಟು ಆರಲ್ಲ, ಆರು ಮೊಟ್ಟೆ ಹಾಕ್ಕೊಂಡಿದ್ದೀವಿ. ಇದು ಚೆನ್ನಾಗಿ ಬಾಯ್ಲ್ ಆಗಲಿ.
ಎಷ್ಟು ಲಾಲಿಪಾಪ್ ಆಗ್ತಾವೋ ಗೊತ್ತಿಲ್ಲ, ನೋಡೋಣ.
ಹ್ಞೂ ಓಕೆ. ತಿರ್ಕೊಂಡಿರೋಂಥ ಮೊಟ್ಟೆನ ಇವಾಗ ತುರ್ಕೊಳ್ಳೋಣ, ಸ್ವಲ್ಪ ದಪ್ಪನ ಅದರಲ್ಲಿ.
ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿಕೊಂಡು ಮೊಟ್ಟೆನ ಈ ಥರ ಚಿಕ್ಕದಾಗಿ ಮಾಡ್ತಾ ಇದ್ದೀವಿ. ತಗೊಂಡಿರೋದು ಸಿಕ್ಸ್ ಮೊಟ್ಟೆ ನೋಡಿ. ಈ ಥರ ಎಲ್ಲ ತುರ್ಕೊಂಡಿದ್ದೀವಿ. ಈ ಥರ ಆಗುತ್ತೆ ಮೊಟ್ಟೆ. ಇದಕ್ಕೆ ಎಲ್ಲ ಮಸಾಲೆ ಹಾಕ್ಕೊಳ್ಳೋಣ.
ಒಂದು ಬೌಲ್ಗೆ ತುರಿದಿಟ್ಕೊಂಡಿರೋಂಥ ಮೊಟ್ಟೆ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ,
ಆಮೇಲೆ ನೆಕ್ಸ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಕೊತ್ತಂಬರಿ, ಮತ್ತು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಣಸಿಕಾಯಿ ಚಿಲ್ಲಿ, ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ಬೇಕು. ಒಂದು ಸ್ವಲ್ಪ ಹಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೋಡಿ, ಒಂದು ಟೀ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್, ಒಂದು ಟೀ ಸ್ಪೂನ್ನಷ್ಟು ಕಾರ್ನ್ಫ್ಲವರ್ ಹಿಟ್ಟು ಹಾಕ್ತಿದ್ದೀನಿ. ಒಂದು ಅರ್ಧ ಹಾಕ್ಕೊಳ್ಳೋಣ, ತುಂಬ ಮೊಟ್ಟೆ ಇದಾವಲ್ವ. ಹಾಗೆ ಚಾಟ್ ಮಸಾಲ ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು. ಹಾಗೆ ಗರಂ ಮಸಾಲ ಒಂದು ಸ್ವಲ್ಪ, ಹಾಗೆ ಧನಿಯಾ ಪುಡಿ ಒಂಚೂರು, ಒಂದು ಸ್ಪೂನ್ನಷ್ಟು ಮೈದಾ ಹಿಟ್ಟು,
ಹಾಗೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಸಾಲ್ಟ್.
ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀವಿ, ನೋಡ್ಕೊಂಡು ಹಾಕೊಳ್ಳಿ ಉಪ್ಪನ್ನ.
ಇವಾಗ ಇದನ್ನು ಮಿಕ್ಸ್ ಮಾಡೋಣ. ನೀರೇನು ಹಾಕೊಳ್ಳೋದು ಬೇಡಲ್ಲ, ನೀರು ಬೇಡ.
ನೀರೇನು ಬೇಡ, ಮೊಟ್ಟೆನೇ ಇದರಲ್ಲೇ ಉಂಡೆ ಕಟ್ಬೋದು. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈ ರೀತಿ ಉಂಡೆ ಕಟ್ಟೋಕ್ಕಾಗೋ ಥರ ಮಿಕ್ಸ್ ಮಾಡಬೇಕು.
ಇವಾಗ ಉಂಡೆ
ಈ ರೀತಿ ಮೀಡಿಯಮ್ ಸೈಜಲ್ಲಿ ಉಂಡೆನ ಮಾಡಿ ಮಾಡಿ ಒಂದು ಸೈಡಿಗೆ ತೆಗೆದಿಟ್ಕೊಳ್ಳೋಣ ಒಂದು ಪ್ಲೇಟಿಗೆ.
ಉಂಡೆ
ಇವಾಗ ನೋಡಿ, ಎಲ್ಲ ಇಪ್ಪತ್ತು ಉಂಡೆಗಳು ರೆಡಿಯಾಗಿದೆ ನಮಗೆ. ಇದು ನಾವು ಮನೇಲೇ ಮಾಡಿಟ್ಕೊಂಡಿರೋಂಥ ಬ್ರೆಡ್ ಪೌಡರು. ನೆಕ್ಸ್ಟು ಒಂದು ಬೌಲಿಗೆ ಕಾರ್ನ್ಫ್ಲೋರು, ಹಾಗೆ ಒಂದು ಸ್ಪೂನು ಮೈದಾ, ಒಂದು ಸ್ಪೂನು ಕಾರ್ನ್ಫ್ಲೋರು, ಎರಡು
ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀವಿ. ಇವಾಗ
ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ.
ಗಟ್ಟಿಯಾಗೇ ಇರಲಿ ದೋಸೆ ಹಿಟ್ಟು ಥರ, ಮಿಲ್ಕ್ ಥರ ಬೇಡ.
ಡಿಪ್ ಮಾಡೋದಕ್ಕೆ
ಹಾಂ, ಡಿಪ್ ಮಾಡೋದು ಇದನ್ನ ಡಿಪ್ ಮಾಡಿಬಿಟ್ಟು ಬ್ರೆಡ್ ಪೌಡರಲ್ಲಿ ಡಿಪ್ ಮಾಡಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಈ ಕ್ವಾಂಟಿಟಿಲಿ ಇರಲಿ.
ಹ್ಞೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಿಲ್ದಂಗೆ.
ಹಾಂ,
ಇವಾಗ ನೆಕ್ಸ್ಟು ಇಲ್ಲಿ ನಾವು ಉಂಡೆ ಇರೋದನ್ನ ಇದ್ರೊಳಗಡೆ ಎಲ್ಲ ಮುಳುಗಿಸಿ ಚೆನ್ನಾಗಿ ನೆಕ್ಸ್ಟು ಬ್ರೆಡ್ ಪೌಡರ್ಗೆ ಕೋಟಿಂಗ್ ಕೊಡೋಣ.
ನೋಡಿ, ಬ್ರೆಡ್ ಇದರಲ್ಲಿ ಈ ಥರ ರೊಟೆಕ್ಟ್ ಮಾಡಬೇಕು. ಒಂಥರ ಕೆ ಎಫ್ ಸಿ ಥರ ಕಾಣಿಸ್ತಾ ಇದೆ ಇದು. ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಮೊಟ್ಟೆಗಳನ್ನು ಇದೇ ಥರ ಮಾಡ್ಕೋಬೇಕು.
ನೆಕ್ಸ್ಟು ಒಂದು ಬಾ ನೆಕ್ಸ್ಟ್ ಒಂದು ಬಾಣಲೆಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀವಿ. ಎಣ್ಣೆ ಕಾದಿದೆ ಇವಾಗ. ಇವಾಗ ನಾವು ಡಿಪ್ ಮಾಡಿ ಇಟ್ಕೊಂಡಿರುವಂಥ ಮೊಟ್ಟೆಗಳ ಉಂಡೆಗಳನ್ನ ಇದ್ರೊಳಗಡೆ ಬಿಡೋಣ.
ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ.
ಹ್ಞೂ ಸೀದೋಗ್ಬಿಡುತ್ತೆ, ಮತ್ತು ಕೋಟಿಂಗ್ ಇರುತ್ತಲ್ವಾ, ಬಿಡ್ಕೊಂಡ್ಬಿಡುತ್ತೆ. ಘಮ ಘಮ ಅಂತ ಇದೆ ಟೇಸ್ಟ್.
ನೋಡಿ ನೋಡಿ, ಎಷ್ಟು ಚೆನ್ನಾಗಿ
ಜಾಸ್ತಿ ಬೇಯಿಸೋದು ಬೇಡ, ಲೈಟಾಗಿ.
ಗೋಲ್ಡ್ ಫ್ಲೇವರ್ ಬರೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ.
ಹಾಂ
ಓ ಟೆಂಟಡಾನ್, egg lollipop bonda ರೆಡಿ ಆಗ್ತಿದೆ. ಹುಷಾರು ಒಂದ್ ಸ್ವಲ್ಪ, ಮೊಟ್ಟೆ ಅಲ್ವಾ.
ಓಕೆ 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 ಇವಾಗ ಸಾಕು, ರೆಡಿಯಾಗಿದೆ. ಅದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ, ಈ ತರ ಗೋಲ್ಡ್ ಕಲರ್ ಬರೋವರೆಗೂ ಆಯಿಲಲ್ಲೇ ಬೇಕು.
ಫ್ರೈ ಮಾಡಬೇಕು. ನೆಕ್ಸ್ಟು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ.
ಸರ್ವ್ ಮಾಡ್ಕೊಳ್ಳೋಣ.
ಇದು ಮೊಟ್ಟೆ ನಾನ್ ವೆಜ್ ತಿಂದಲೇ ಇರೋವಂಥವ್ರಿಗೂ ಒಳ್ಳೆ ರೆಸಿಪಿ. ಮೊಟ್ಟೆ ತಿಂತಾರಲ್ಲ, ಮೊಟ್ಟೆ ತಿಂದು ಬೋರ್ ಆಗಿರುತ್ತಲ್ಲ,
ಹಾಗೆ ಈಸಿ ಆ್ಯಂಡ್ ಕ್ವಿಕ್, ತುಂಬ ಫಾಸ್ಟಾಗಿ ಮಾಡ್ಕೋಬೋದು.
ಸಖತ್ ಟೇಸ್ಟ್ ಇರುತ್ತೆ. ನಾನ್ ವೆಜ್ ತಿಂದಲೇ ಬರೀ ಮೊಟ್ಟೆ ತಿನ್ನೋರು ಈ ರೀತಿನೂ ಟ್ರೈ ಮಾಡ್ಬೋದು.
ಬನ್ನಿ ನೆಕ್ಸ್ಟ್.
ಓಕೆ, ಇಷ್ಟು ಸಿಂಪಲಾಗಿ egg lollipop ರೆಡಿಯಾಗಿದೆ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿ ಆಗಿದೆ. Thank you.